ದಿನ ಬಸ್ ಬರೋದು ಲೇಟ್ ಐತಿ. ನಿನ್ನೆ ಸಮಾಚಾರ ಭಾರತಕ್ಕೆ ಯುರೋಪಿಯನ್ನರ ಆಗಮನ ಪಾಠ ಮಾಡಿದ್ರೆ ಅದನ್ನ ಚರ್ಚೆ ಮಾಡೋಣ ಬರ್ರಿ.
ಹಾ, ಹಂಗಾರ ಅರಿಪಾನ, ಅಂಕಿತಾನ, ಪೃಥ್ವಿನ, ಪಾರ್ವತಿನ ಕರ್ಕೊಂಡ್ ಬರೋನ್ ಬರ್ಲಿ ಹಂಗಾರ.
ಹಾ, ಕರೆ. ಏ ಬರ್ರಿ.
ಬರ್ರಿ.
ಎಲ್ಲಿ ಕುಂದ್ರೆ ನಾವು ನಿನ್ನೆ ಪಾಠದ ಬಗ್ಗೆ, ಇದು ನಿನ್ ಪಾಠ ಎಲ್ಲ ಸರ್, ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ನೀವು ಒಂದ್ ಸ್ವಲ್ಪ ಡಿಸ್ಕಸ್ ಮಾಡಿ. ಸಣ್ಣ ಬಾವ. ಏ ನಿನ್ನೆ ಸಮಾಜ ಸರ್ ಪಾಠ ಮಾಡಾರಲ್ಲ, ಅದ್ರ ಬಗ್ಗೆ ಇವತ್ತ ಡಿಸ್ಕಸ್ ಮಾಡೋಣ.
ಅದಲ್ಲ, ಭಾರತಕ್ಕೆ ಯುರೋಪಿಯನ್ನರ ಆಗಮನ.
ಹಾ.
ಅಂದಂಗ ಈ ಪಾಠದಾಗ ಅಂತಾರಾಷ್ಟ್ರೀಯ ಸರಕು ವಿನಿಮಯ ಕೇಂದ್ರ ಮತ್ತು ಯುರೋಪಿನ ವ್ಯಾಪಾರದ ಹೆಬ್ಬಾಗಿಲು ಯಾವ್ದೈತ್ರಿ?
ನಾ ಹೇಳ್ತೀನಿ.
ಹಾ, ಹೇಳ ಸರ್.
ಕಾನ್ಸ್ಟಾಂಟಿನೋಪಲ್ ನಗರ.
ಇನ್ನೊಂದ್ ಪ್ರಶ್ನೆ ಐತ್ಲ.
ಯಾವುದು?
ಇದು ನೀರ್ ಜಲಮಾರ್ಗ ಕಂಡು ಹಿಡಿದಾರಲ್ಲ, ಇದು ಅದ್ರ ಕಾರಣಗಳು ಯಾವ್ಯಾವ ಅದಾವ ಗೊತ್ತೈತಿ?
ಹಾ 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 ನಂಗ್ ಗೊತ್ತೈತ್, ನಾ
ನಾ ಹೇಳ್ತ.
ಪ್ರೀತಿ ಹೇಳಿ.
ಹೇಳ. 1453ರಾಗ ಇದು ಕಾನ್ಸ್ಟಂಟಿನೋಪಲ್ ನಗರ ಟರ್ಕರ ವಶವಾಗ್ತೈತಿ. ಆ ಟರ್ಕರು ಆ ವ್ಯಾಪಾರದ ಮೇಲೆ ತೀವ್ರತರ ತೆರಿಗೆ ಉಂಟು ಮಾಡ್ತಾರ. ಅದರಿಂದ ಸ್ಪೆನ್ಸ್ ಮತ್ತ ಪೋರ್ಚುಗಲ್ ನಾವಿಕ ಏನ್ ರಾಜರುಗಳು ಇರ್ತಾರಲ್ಲ, ಹೊಸ ಸಾಹಸಿ ನಾವಿಕರಿಗೆ ಹೊಸ ಜಲಮಾರ್ಗ ಕಂಡು ಹಿಡಿಯಲ ಸಪೋರ್ಟ್ ಮಾಡ್ತಾರ. ಆಮೇಲೆ ಬಹಳಷ್ಟು ಆವಿಷ್ಕಾರಗಳಾದ ದಿಕ್ಸೂಚಿ, ಅಸ್ಟ್ರೋಲೋಪ, ಆಮೇಲೆ ಸಿಡಿಬುದ್ದು ಇವು ಮುಂತಾದವುಗಳನ್ನ ಅವ್ರಿಗೆ ನೆರವು ಕೊಡುವುದರಿಂದ, ಪ್ರೋತ್ಸಾಹ ಮಾಡುವುದರಿಂದ ಹೊಸ ಜಲಮಾರ್ಗವನ್ನ ಕಂಡುಹಿಡಿತಾರೆ.
ಹೌದೌದು, ಕರೆಕ್ಟ್.
ಹೌದೌದು.
ಹೌದು, ಕರೆಕ್ಟ್.
ಹಂಗಿದ್ರೆ ಹಂಗ ಇನ್ನೊಂದ್ ಐತ್ಲ, ಜಲಮಾರ್ಗದ ಮೂಲಕ ವ್ಯಾಪಾರಕ್ಕೆ ಬಂದ ಮೊದಲ ಯುರೋಪಿಯನ್ನರು ಮತ್ತು ಕೊನೆಯದಾಗಿ ಹೋದವರು ಯಾರು?
ನಾ
ಪಾರ್ವತಿ ಹೇಳುವ.
ಮತ್ತ ಇನ್ನೊಂದ್ ಐತ್ಲೆ, ನೀಲಿ ನೀರಿನ ನೀತಿ ಅಂದ್ರೆ ನೀಲಿ ನೀರಿನ ನೀತಿ ಜಾರಿಗೆ ತಂದವ್ರು ಯಾರು?
ಯಾವುದು?
ನಾ ಹೇಳ್ತೇನೆ.
ಫ್ರಾನ್ಸಿಸ್ಕೋ ಡಿ ಅಲ್ಮೇಡ.
ಹೌದೌದು,
ಹೌದು,
ಹೌದೌದೌದು,
ಹಾ, ಹೌದು.
ಕರೆಕ್ಟ್.
Correct correct.
ಹಂಗಾರ ನೀಲಿ ನೀರಿನ ನೀತಿ ಅಂದ್ರೆ ಏನು?
ಭೂಮಿಯ ಮೇಲಿನ ಆಧಿಪತ್ಯಕ್ಕೆ ಬದಲೈತ್ಲ ಸಮುದ್ರದ ಮೇಲಿನ ಏಕಸ್ವಾಮ್ಯಕ್ಕಾಗೈತ್ಲ ಅವರು ಸೈನ್ಯವನ್ನ ಬಲಪಡಿಸ್ತಾರು. ಅದಕ್ಕ ನೀರಿನ ನೀತಿ ಅಂತ ಕರೀತಾರ.
ಹೌದ್ ಸರ್, ಪ್ರಶ್ನೆ ಐತ್ಲ್ಯಾ?
ಹಾ, ಹೌದು, ಕರೆಕ್ಟ್.
ಅದ ಪೋರ್ಚುಗೀಸರ ಆಡಳಿತ ಕೇಂದ್ರ ಅಥವಾ ಅವರ ರಾಜಧಾನಿ ಯಾವ್ದರ?
ನಾ ಹೇಳ್ತೀನ,
ನಾನೇ
ಹಾ, ಹೇಳ ಹೇಳ.
ಗೋವಾ.
ಗೋವಾ. ಹಾ, ಕರೆಕ್ಟ್.
ಕರೆಕ್ಟ್. ಹಂಗಾರ ಸನ ಎಲ್ಲಾ ಓದಿಲ್ಲ.
ಇನ್ನೊಂದ್ ಪ್ರಶ್ನೆ ಐತ್, ನಾನು ಕೇಳ್ತೇನ.
ಕೇಳ.
ಮಾರ್ತಾಂಡವರ್ಮನು ಡಚರನ್ನ ಹೇಗೆ ನಿಯಂತ್ರಿಸ್ತಾನು?
ಅವ ವಯನಾಡ್ ಸಂಸ್ಥಾನವನ್ನ ಐತ್ಲ ಸ್ಥಾಪಿಸಿರ್ತಾನ, ಅದ್ನ ಆತಿರ್ತಾನು. ಮತ್ತ ಇದನ್ನ ಪರಕೀಯ ಡಚ್ಚರಿಂದ ಐತ್ಲ ಇದನ್ನ ತನ್ನ ಸಂಸ್ಥಾನವನ್ನ ರಕ್ಷಿಸಿರ್ತಾನ.
ಪರಕೀಯ ಡಚರಿಂದ.
ಡಚ್ ಕೂಟವನ್ನು ಸೋಲಿಸಿ ನೆಡುಮಂಗಳ ಮಠ ಕೋಟಾರಂಕರನ ವಶಪಡಿಸ್ಕೊತಾನ. ಈತನ ಅವಧಿಯೊಳಗೈತ್ಲ ಡಚ್ ಕೂಟವನ್ನು ಈತನ ಅವಧಿದೊಳಗ ಕೊಚ್ಚಿ ವಿಶ್ವದ ಪ್ರಮುಖ ಸಾಂಬಾರು ಪದಾರ್ಥಗಳಲ್ಲಿ ಒಂದಾಗಿರ್ತೈತೆ. ಮತ್ತ ಇದ ಡಚ್ ಕೂಟವನ್ನು ಸೋಲಿಸಿ ಅವರಿಗೆ ನಷ್ಟ ಅನುಭವಿಸುವಂತೆ ಮಾಡ್ತಾನ.
ಡಚ್ ಕೂಟವನ್ನು ಸೋಲಿಸಿ.
ಮತ್ ಇನ್ನೊಂದ್ ಪಾಯಿಂಟ್ ಐತಿ, ಯಾವ್ದಂದ್ರ 1753ರಾಗ ಆಗಸ್ಟ್ 1ರಂದ ಬ್ರಿಟಿಷರ ನಡುವೆ ಒಂದು ಒಪ್ಪಂದ ಆಕೈತೆ.
ಏನ?
ಆ ಒಪ್ಪಂದದಂತೆ ಡಚ್ ಸೈನಿಕರು ಏನ್ ಇರ್ತಾರಲ್ಲ, ಅವರೆಲ್ಲ ತಮ್ಮ ಆಧಿಪತ್ಯವನ್ನ ಮಾರ್ತಾಂಡ ವರ್ಮನ ಸೈನಿಕರು ಇರ್ತಾರಲ್ಲ, ಅವ್ರಿಗೆಲ್ಲರಿಗೂ ಬಿಟ್ಕೊಡ್ತಾರ.
ಹಾ, ಕರೆಕ್ಟ್ ಐತ.
ಕರೆಕ್ಟ್ ಐತಲ್ರಿ.
ಇನ್ನೊಂದ್ ಪ್ರಶ್ನೆ ಐತ್ ನೋಡ್ರಿ, ಯಾವ್ದೈತಿ?
ನಾ ಬಂಗಾಳದಲ್ಲಿ ಮುಕ್ತ ವ್ಯಾಪಾರ ನಡೆಸಲು ದಸ್ತಕಗಳನ್ನು ನೀಡಿದ ಮೊದಲ ಮೊಘಲ್ ದೊರೆ ಯಾರು?
ನಾ ಹೇಳ್ತನ ಆನ್ಸರ್, ಫಾರೂಕ್ ಶಿಯಾರ್.
ಹಾ, ಹೇಳ.
ಹಾ, ಹೌದೌದು, ಕರೆ ಬಿಡು.
ಹೌದೌದು.
ಇನ್ನೊಂದ್ ಪ್ರಶ್ನೆ ಐತ್ಲೆ, ಅದ್ ಯಾವ್ದು?
ಹಾ, ನಾ ಹೇಳ್ತೇನೆ ನೋಡ. ಏನಂದ್ರ ಪ್ಲಾಸಿ ಕದನ ಕಾರಣ ಏನ ಮತ್ತ ಅದ ಯಾವಾಗ ಇದು ನಡೀತು?
ನಾ ಹೇಳ್ತೇನೆ.
ನಾ ಅದನ್ನ ಯಾವಾಗ ನಡಿತೈತಂದ್ರ 1757ರ ನಡಿತೈತಿ.
ಅದಕ್ಕೆ ಕಾರಣಗಳು ನಾ ಹೇಳ್ತೀನಿ. ದಸ್ತಕಗಳ ದುರುಪಯೋಗ, ಅನುಮತಿ ಇಲ್ಲದೆ ಕೋಟೆಗೆ ದುರಸ್ತಿ, ಕಪ್ಪು ಕೋಣೆ ದುರಂತ.
ಹೌದೌದು, ಕರೆಕ್ಟ್.
ಹಾ, ಕರೆಕ್ಟ್ ಐತ.
ಮತ್ತ ಹಂಗಾದ್ರ ಪ್ಲಾಸಿ ಕದನದ ಪರಿಣಾಮಗಳು ಯಾವುವು?
ನಾ ಆನ್ಸರ್ ಹೇಳ್ತೇನ.
ಹಾ, ಹೇಳು.
ಸಿರಾಜ್ ಉದ್ದೌಲದನ್ಲ ಅವ ಸೋಲ್ತಾನು ಮತ್ತ ಮೀರ್ ಜಾಫರ ಬಂಗಾಳದ ನವಾಬ್ ಅಕ್ಕಾನು.
ಮೀರ್ ಜಾಫರನು ಬಂಗಾಳದ ನವಾಬನ. ಈ ಯುದ್ಧವು ಭಾರತೀಯರ ಅನೈಕ್ಯತೆ ಮತ್ತು ಅಸಂಘಟನೆ ಮತ್ತು ವ್ಯಾಪಾರದ ಅಲೋಭಿತನನ್ನು ಪ್ರವೇಶಿಸಿತು. ಬಂಗಾಳದಲ್ಲಿ ಕಂಪನಿಯು ಅನಿರ್ಬಂಧಿತ ಹಕ್ಕನ್ನು ಪಡಿತೈತಿ. ಯುದ್ಧ ನಷ್ಟವಾಗಿ ಮೀರ್ ಜಾಫರನ್ನು ಕಂಪನಿಗೆ 17 ಕೋಟಿ 7 ಲಕ್ಷ ರೂಪಾಯಿಗಳನ್ನ ಕೊಟ್ಬಿಡ್ತಾನೆ.
ಹಾ, ಕರೆಕ್ಟ್ ಕರೆಕ್ಟ್.
ಕರೆಕ್ಟ್ ಐತ.
ಹಂಗಾದ್ರೆ ಇನ್ನೊಂದ್ ಪ್ರಶ್ನೆ ಐತ್ ನೋಡ.
ಹಾ, ಐತ್ಲೆ.
ಹಾ, ಐತೆ. ಹಾ.
ಈ ಬಕ್ಸಾರ್ ಕದನದ ಪರಿಣಾಮಗಳು ಮತ್ತು ಕಾರಣಗಳು ಯಾವ್ಯಾವ? ಫಸ್ಟ್ ಕಾರಣಗಳು ಹೇಳ್ರಿ.
ಹಾ.
ಹಾ.
ವೀರ ಕಾಸಿಂನ ಪದಚ್ಯುತಿ. ಬಂಗಾಳದ ಎಲ್ಲಾ ಬ್ರಿಟಿಷ್ ಎಲ್ಲಾ ವ್ಯಾಪಾರವನ್ನು ಸುತ್ತಮುತ್ತಗೊಳಿಸಿದನು.
ಬ್ರಿಟಿಷರಿಗೆ ಆದ ನಷ್ಟ.
ಅಯ್ಯೋ, ಪರಿಣಾಮಗಳು ಹೇಳ್ರಿ.
ಹಾ ಸರ್, ನೀ ಹೇಳ್ತೇನ?
ಪರಿಣಾಮಗಳು: ಹೆಕ್ಟರ್ ಮನ್ರೋ ನೇತೃತ್ವದ ಬ್ರಿಟಿಷ್ ಸೇನೆ ಭಾರತೀಯರನ್ನು ಸೋಲಿಸಿತು.
ಇನ್ನೊಂದ್ ಐತ್ಲೆ
ಬಂಗಾಳದ ಮೇಲಿನ ದಿವಾನಿ ಹಕ್ಕನ್ನ ಶಾ ಆಲಮ್ಮ ಬಿಟ್ಟು ಕೊಟ್ಬಿಡ್ತಾನ ಕಂಪನಿಗೆ.
ಹೌದಾ, ನವಾಬ ಸೂಜ್ ಉದ್ದೌಲನು ಯುದ್ಧ ಪರಿಹಾರವಾಗಿ ಕಂಪನಿಗೆ 50 ಲಕ್ಷ ರೂಪಾಯಿ ಕೊಡ್ತಾನ.
ಮತ್ತ ಶಾ ಆಲಮ್ಮ ತನ್ನ ವಾರ್ಷಿಕ 25 ಲಕ್ಷ ರೂಪಾಯಿ ತಗೊಂಡ ತನ್ನ ಎಲ್ಲಾ ಅಧಿಕಾರವನ್ನ ಮತ್ತೊಪ್ಪಸ ಅವ್ರ ಕಂಪನಿಗೆ ಬಿಟ್ಕೊಡ್ತಾನ.
ಮೀರ್ ಜಾಫರ್.
ಹಾ.
ಬಕ್ಸಾರ್ ಕದನವು ಬ್ರಿಟಿಷರನ್ನು ಬಂಗಾಳ, ಒರಿಸ್ಸಾ, ಬಿಹಾರದ ನಿಜವಾದ ಒಡೆಯರಿಂದ ದುಡಿತೈತಿ.
ಒಡೆಯರ ಅಂತ ದುಡಿ ಕಲಿಸ್ತಾರ.
ಹಾ, ಹೌದು, ಕರೇನ ಅದ.
ಕರೆಕ್ಟ್ ಐತಿ.
ಇನ್ನೊಂದ್ ಪ್ರಶ್ನೆ ಐತ್ಲಾ?
ನಾ ಹೇಳ್ತೀನಿ, ದ್ವಿ ಸರ್ಕಾರ ಪದ್ಧತಿ ಜಾರಿಗೆ ತಂದವ್ರು ಯಾರು?
ಹಾ, ಐತ್ಲೆ.
ಯಾರ್ ಹೇಳ್ತೀರಿ?
ಯಾರು ಹೇಳ್ತೀರಿ?
ನಾ ಹೇಳ್ತೇನ, Robert Clive.
ಪ್ರೀತಿ, ನೀ ಹೇಳುವ.
Correct ಐತಿ.
ಹಾ, ಕರೆಕ್ಟ್ ಐತಿ.
ಹಾ, ಇನ್ನೊಂದ್ ಪ್ರಶ್ನೆ ಐತ್ಲಾ?
ಯಾವ್ದದ?
ಅದ ದ್ವಿ ಸರ್ಕಾರ ಎಂದರೇನು?
ಹಾ, ನಾ ಹೇಳ್ತೇನ.
ಹಾ, ಹೇಳ್ ಪ್ರೀತಿ.
ಹಾ, ಹೇಳುವ.
ಏನಂದ್ರ ಆಡಳಿತ ಮತ್ತ ನ್ಯಾಯ ನಿರ್ಣಯವನ್ನ ತಗೋದು ಭಾರತೀಯರಿಗೆ ಬ್ರಿಟಿಷರು ಬಿಟ್ಟು ಕೊಡ್ತಾರು. ಬ್ರಿಟಿಷರು ಭೂ ಕಂದಾಯವನ್ನ ವಸೂಲಿ ಮಾಡುವ ಹಕ್ಕನ್ನು ಮಾತ್ರ ತಮ್ಮಲ್ಲಿ ಇಟ್ಟುಕೊಳ್ತಾರ.
ಹೌದ್
ಇದನ್ನ
ಹೌದೌದು, ಮುಗಿತಾನತು.
ಹೌದ್, ಕರೆಕ್ಟ್.
ಕರೆಕ್ಟ್.
ಏ, ಇವೆಲ್ಲ ಈ ಪಾಠ ಹೇಳ್ಯಾರಲ್ಲ, ಅದ್ರ ಎಲ್ಲ ಇಂಪಾರ್ಟೆಂಟ್ ಕ್ವಶನ್. ಇವನ್ನ ಕರೆಕ್ಟ್ ಹೆಂಗ್ ಓದ್ರಿ, ಪೇಪರ್ಕ ಬರ್ತಾವ.
You bus bus.
ಓಡ್ರಿ.